ನಿಜವಾಗ್ಲೂ ಆ ಮೊನ್ನೆ ಬಂದಂತಹ ಸುದ್ದಿಗಳನ್ನು ನೋಡಿ ಬಹಳಷ್ಟು ಶಾಕ್ ಆಯ್ತು ನನಗೆ. ಮಾಧ್ಯಮಗಳು ಇಷ್ಟೊಂದು ನೀಚ ಮಟ್ಟಕ್ಕೆ ಇಳಿದು ಹೋಗ್ಬಿಟ್ವಾ. ನಾನು ಆ ಒಂದಿಷ್ಟು ಚಾನಲ್ ಮೇಲೆ ನಾನು ನಂಬಿಕೆ ಇಟ್ಕೊಂಡಿದ್ದೆ, ಅವರು ಕೂಡ ಈ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಇಳಿದುವ ಅಂತ. ಯಾಕಂತ ಹೇಳಿದ್ರೆ ಅರೆಸ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ವೆರಿಫಿಕೇಶನ್ ಮಾಡುವಂತಹ ಒಂದು ಸಣ್ಣ ಒಂದು ಜವಾಬ್ದಾರಿನೂ ಕೂಡ ಇಲ್ವೇನ್ರಿ ಅವರಿಗೆ? ಟಿವಿ ಚಾನಲ್ಗೆ ಒಂದು ಸ್ಮಾಲ್ ಅದನ್ನ ಕ್ರಾಸ್ ವೆರಿಫೈ ಮಾಡೋಕ್ಕಾಗಲ್ವಾ? SIT ಅಧಿಕಾರಿಗಳು ಅವರು ಕೂಡ ಅಲ್ಲೇನೇ ಇದ್ದಾರೆ, ಬೆಳಗಾವದಲ್ಲಿನೇ ಇದ್ದಾರೆ. ಹಾಗಿದ್ರೆ ಇಲ್ಲಿ ಉತ್ತರ ಕರ್ನಾಟಕದಿಂದ ಬಂದಂಥವ್ರು ಕೂಡ ಕಾಣೆಯಾಗಿದ್ದಾರೆ, ಅಲ್ಲಿಯೂ ಕೂಡ ಸಾಕಷ್ಟು ಜನ ಸತ್ತಿದ್ದಾರೆ ಈ ಮೀಟರ್ ಬಡ್ಡಿ ದಂಧೆಯಿಂದ. ಹಾಗಿದ್ರೆ ನ್ಯಾಯ ಕೇಳೋದೇ ಬೇಡವಾ? ಸುವರ್ಣಸೌಧದಲ್ಲಿ ಅಧಿವೇಶನ ಯಾಕೆ ಪ್ರಾರಂಭ ಮಾಡಿದ್ರು? ಉತ್ತರ ಕರ್ನಾಟಕದ ಜನರಿಗೆ ನ್ಯಾಯ ಸಿಗಲಿ ಅಂತ ಹೇಳಿ. ಆದ್ರೆ ಉತ್ತರ ಕರ್ನಾಟಕದ ಜನರಿಗೆ ಈ ಮಾಧ್ಯಮದವರಲ್ಲಿ ಹೋಗಿ ಅನ್ಯಾಯ ಮಾಡ್ತಾ ಇದ್ದಾರಲ್ಲ. ಉತ್ತರ ಕರ್ನಾಟಕದ ಬವಣೆಗಳನ್ನ ಹೇಳಿ, ಅಲ್ಲಿ ನೀರಾವರಿಯ ಸಮಸ್ಯೆಗಳನ್ನ ಹೇಳಿ, ರೈತರ ಸಮಸ್ಯೆಗಳನ್ನ ಹೇಳಿ, ಜನಸಾಮಾನ್ಯರ ಸಮಸ್ಯೆಗಳನ್ನ ಹೇಳಿ, ಅದನ್ನ ಹೇಳೋದು ಬಿಟ್ಟು ಎಲ್ಲಾ ಲೀಡರ್ಗಳ ಮುಂದೆ ಹೋಗಿ ಮೈಕ್ ಹಿಡಿದು ಲೀಡ್ ಮಾಡ್ತಾ ಇದ್ದಾರೆ, ಲೀಡ್ ಕ್ವಶನ್ ಮಾಡ್ತಾ ಇದ್ದಾರೆ. ಚಾರ್ಜ್ ಶೀಟ್ ಹಾಕಿದ್ದಾರೆ, ಚಾರ್ಜ್ ಶೀಟ್ ಹಾಕಿದ್ದಾರೆ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಚಾರ್ಜ್ ಶೀಟು ಬೆಡ್ ಶೀಟು ಎರಡರ ನಡುವೆ ವ್ಯತ್ಯಾಸನೇ ಗೊತ್ತಿಲ್ಲ ಇವರಿಗೆ. ಹೋಗಿ ಅಲ್ಲ ರೀ, ಒಂದು ಸಣ್ಣ ಒಂದು ಕ್ರಾಸ್ ವೆರಿಫೈ ಅಟ್ಲೀಸ್ಟ್ ನಮಗ್ ಫೋನ್ ಆದ್ರೂ ಮಾಡೋದಲ್ವಾ, ನೀವು ಅರೆಸ್ಟ್ ಆಗಿದ್ದಾರೆ ಅಂತ ಹೇಳಿ. ಅರೆಸ್ಟ್ ಆಗೋದಾದ್ರೆ ನಾ ಇಲ್ಲೇ ಕೂತ್ಕೊಳ್ತಿದ್ವಿ ನಾವು 4 ಜನ. ಟಿವಿ ಮುಂದೆ ಹೆಂಗಿರ್ತಿದ್ವಿ ನಾವು, ಇಲ್ಲಿ ಕೂತ್ಕೊಂಡು ಹೆಂಗ್ ಮಾತಾಡ್ತಿದ್ದೆ ನಾನು? ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇಮಿಡಿಯೇಟ್ ಆಗಿ ನೀವು ರಿಪ್ಲೈ ಕೊಡ್ಬೇಕು ಇದಕ್ಕೆ. ಟಿವಿ ಚಾನಲ್ ಅವರು ರಿಪ್ಲೈ ಕೊಡಲೇಬೇಕು ನೀವು. ಸುಖ ಸುಮ್ಮನೆ ಹೇಳ್ಬಿಡೋದಲ್ಲ. ಷಡ್ಯಂತ್ರ ಷಡ್ಯಂತ್ರ, ನೀವು ಚಾನಲ್ ಅವರು ಮಾಡ್ತಾ ಇರೋದು ಷಡ್ಯಂತ್ರ. ಅತ್ಯಾಚಾರಿಗಳನ್ನ ಕೊಲೆಗಡಕರನ್ನ ರಕ್ಷಣೆ ಮಾಡೋದಕ್ಕೆ ಚಾನಲ್ ಅವರು ಷಡ್ಯಂತ್ರ ಮಾಡ್ತಾ ಇರೋದು, ನಾವಲ್ಲ. ದೇವಸ್ಥಾನದ ಭಕ್ತರು ನಾವು. ಕೊಂದವರು ಯಾರು ಅಂತ ಕೇಳಿದ್ರೆ ನೀವು ಮಾಧ್ಯಮದವರು, ಕಂಪ್ಲೇಂಟ್ ಕೊಟ್ಟವರು ಯಾರು? ಕಂಪ್ಲೇಂಟ್ ಕೊಟ್ಟವರಿಗೆ ಶಿಕ್ಷೆ ಯಾವಾಗ? ಕೊಂದವರು ಯಾರು? ಕೊಂದವರಿಗೆ ಶಿಕ್ಷೆ ಯಾವಾಗ ಅಂತ ಹೇಳಿದ್ರೆ ಕಂಪ್ಲೇಂಟ್ ಕೊಟ್ಟವರು ಯಾರು? ಕಂಪ್ಲೇಂಟ್ ಕೊಟ್ಟವರಿಗೆ ಶಿಕ್ಷೆ ಯಾವಾಗ ಅಂತೇಳಿ ನೀವು ಮಾಧ್ಯಮಗಳು ಮಧ್ಯವರ್ತಿಗಳಾಗಿ ಮೀಡಿಯೇಟರ್ಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ. ಮೀಡಿಯಾದವ್ರ ಪ್ರಕಾರ, ಕೆಲವು ಟಿವಿ ಚಾನೆಲ್ ಪ್ರಕಾರ ನಾವು ಜೈಲಲ್ಲಿ ಇರಬೇಕಾಗಿತ್ತು. ಬಹುಶಃ ನನಗೂ ಕೂಡ ನಾನು ಜೈಲಲ್ಲಿ ಇದೇನೆ ಅಂದ್ಕೊಂಡಿದ್ದೀನಿ. ಪರಪ್ಪನಗ್ರಹಾರ ಜೈಲು ಅಥವಾ ಇದ್ಯಾವುದು ಬಳ್ಳಾರಿ ಜೈಲು ಅಥವಾ ಅಂಡಮಾನ್ ಜೈಲು ಗೊತ್ತಾಗ್ತಾ ಇಲ್ಲ. ಸರಿಯಾಗಿ ನೋಡಿದರೆ ಅದು ನಿಮ್ಮ ಸ್ಟುಡಿಯೋದಲ್ಲಿ ಬಂದು ಕುಂತಿದ್ದೀನಿ. ಈ ಮೀಡಿಯಾಗಳಿಗೆ ಏನಾಗಿಬಿಟ್ಟಿದೆ ಅಂತ ಹೇಳಿದರೆ, ಕೆಲವೊಂದಿಷ್ಟು ಮೀಡಿಯಾಗಳಿಗೆ ಮೀಡಿಯಾ ಅಂತ ಹೇಳಿದರೆ ಅವು ಮೀಡಿಯೇಟರ್ಗಳಾಗಿದೆ.
ಮಾಧ್ಯಮಗಳು ಅನ್ನೋದು ಮಧ್ಯವರ್ತಿಗಳಾಗಿದ್ದಾರೆ. ಯಾರು ಮಧ್ಯವರ್ತಿಗಳು? ಪ್ರಭಾವಿಗಳ ಮಧ್ಯವರ್ತಿಗಳು. ಪ್ರಭಾವಿಗಳು, ಪ್ರಭಾವಿಗಳ ಮಕ್ಕಳು ಮಾಡಿದಂತಹ ಅನಾಚಾರ, ಅತ್ಯಾಚಾರ, ಕೊಲೆ ಅದನ್ನು ಮುಚ್ಚಿ ಹಾಕೋದಕ್ಕೆ ಅವರ ಮಧ್ಯವರ್ತಿಗಳಾಗಿ ಮಾಧ್ಯಮಗಳು ಕೆಲಸ ಮಾಡ್ತಾ ಇದೆ. ಹೀಗಾಗಿ ಈ ಒಂದು ಗೊಂದಲ ಸೃಷ್ಟಿಯಾಗ್ತಾ ಇದೆ. ಮೊನ್ನೆ 10ನೇ ತಾರೀಕಿಗೆ ಅಧಿವೇಶನದ ಸುವರ್ಣಸೌಧದಲ್ಲಿ, ಬೆಳಗಾವಿ ಸುವರ್ಣಸೌಧದಲ್ಲಿ ಅಧಿವೇಶನದ ಎರಡನೇ ದಿನ ಬೆಳಗ್ಗೆ ಒಬ್ಬ ಯಾರು ಒಂದು ಇಂಡಿಯಾ ಟುಡೇ ವೆಬ್ ಪೇಜ್ನಲ್ಲಿ ಒಂದು ಸುದ್ದಿ, ಬಾಲಿಶವಾದಂಥ ಒಂದು ಸುದ್ದಿಯನ್ನು ಹಾಕಿದರು. ಅದರಲ್ಲಿ ಏನಿದೆ ಅಂತ ಹೇಳಿದರೆ, special investigation team SIT submitted a preliminary report before the Belthangady court in Karnataka. ಅದು ಹಾಕಿ ಮೊನ್ನೆ 10ನೇ ತಾರೀಕಿಗೆ ಹಾಕಿದ್ದಾರೆ. ಅದು ಸಬ್ಮಿಟ್ ಮಾಡಿ ಒಂದು ತಿಂಗಳಾಯ್ತದು. ನೋಡಿ, ಒಂದು ನ್ಯಾಷನಲ್ ಚಾನಲ್ ಆದವರು ಒಂದು ತಿಂಗಳಾದ ಮೇಲೆ ಬೆಳ್ತಂಗಡಿಗೆ ಕೊಟ್ಟಿದ್ದಾರೆ ಅಂತೇಳಿ ಒಂದು ಹಳಸಿದ ಸುದ್ದಿಯನ್ನ ಒಂದು ತಿಂಗಳಾದ ಮೇಲೆ, ಅದು ನೋಡಿ ಎಕ್ಸಾಕ್ಟ್ ಟೈಮಿಂಗ್ ನೋಡಿ, ಸೆಷನ್ ಸ್ಟಾರ್ಟ್ ಆಗಿ ಮರುದಿನನೇ ಬೆಳಿಗ್ಗೆ ಹಾಕ್ತಾರೆ. ಅದು ಕೂಡ ಸಬ್ಮಿಟೆಡ್ ರಿಪೋರ್ಟ್ ಚಾರ್ಜ್ ಶೀಟ್ ಅಂತ ಹೇಳ್ತಾರೆ ಅವರು. ಅವರು ಬರಿಯಲ್ ಕೇಸ್ ಬಗ್ಗೆ ಚಾರ್ಜ್ ಶೀಟ್ ಹಾಕಿದ್ರು and by anti Dharmasthala activist ಅಂತ ಹೇಳಿದ್ದಾರೆ. Conspiracy fabricated by anti Dharmasthala activist. ಒಂದು ನ್ಯಾಷನಲ್ ಚಾನೆಲ್ನಲ್ಲಿ ಇಂಡಿಯಾ ಟುಡೇ ಅನ್ನುವಂತಹ ಬಹಳಷ್ಟು ಒಳ್ಳೆಯ ಹೆಸರಿರುವಂತಹ, ಒಳ್ಳೆಯ ರೆಪ್ಯುಟೇಷನ್ ಇರುವಂತಹ ರಾಷ್ಟ್ರ ಮಟ್ಟದ ಒಂದು ಸುದ್ದಿ ಸಂಸ್ಥೆ ಇಷ್ಟು ಕೀಳು ಮಟ್ಟಕ್ಕೆ ಇಳಿತದೆ ಅಂತ ಹೇಳಿ ನಾನು ಯಾವತ್ತಿಗೂ ಅಂದ್ಕೊಂಡಿರಲಿಲ್ಲ. ಯಾಕಂತ ಹೇಳಿದ್ರೆ ಆಂಟಿ ಧರ್ಮಸ್ಥಳ ಆಕ್ಟಿವಿಸ್ಟ್ ಅಂದ್ರೆ ಯಾರು? ಧರ್ಮಸ್ಥಳದ ಹೆಸರು ಹಾಳು ಮಾಡ್ತಾ ಇರೋರು ಯಾರು? ಹಾಳಾಗಿದ್ದ ಯಾರಿಂದ? ಯಾರು ಕೊಲೆಗಳನ್ನ ಮಾಡಿದ್ದಾರೆ, ಯಾರು ಅತ್ಯಾಚಾರಗಳನ್ನ ಮಾಡಿದ್ದಾರೆ, ಯಾರು ಅಕ್ರಮ ಮೀಟರ್ ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೆ, ಅದರ ಮುಖಾಂತರ ಸಾವಿರಾರು ಜನ ನೊಂದಂತವ್ರು ಇವತ್ತು ನ್ಯಾಯ ಕೇಳ್ತಾ ಇದ್ದಾರೆ. ಹಾಳು ಮಾಡಿದವರು ಯಾರು ಈ ದಂಧೆಗಳನ್ನ ನಡೆಸ್ತಾ ಇದ್ದಾರೆ ಅವರಿಂತ್ರ ಆಕ್ಚುಲಿ ಅವರು ಆಂಟಿ ಧರ್ಮಸ್ಥಳ, ನಾವು ಪ್ರೋ ಧರ್ಮಸ್ಥಳ, ಧರ್ಮಸ್ಥಳದ ಭಕ್ತರು ನಾವು. ಇಲ್ಲಿ ಹಾಕ್ತಾರೆ ಆಂಟಿ ಧರ್ಮಸ್ಥಳ ಆಕ್ಟಿವಿಸ್ಟ್. ನಾನು ಆ ಸ್ನೇಹಿತರಿಗೆ ಕೇಳಿದೆ, ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ್ರೆ ಆ ನಂತರ ನಿಮ್ಮ ವರದಿ ಪ್ರಕಾರ ಅದರಲ್ಲಿ ಹೇಳ್ತಾರೆ ನಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ ಅಂದ್ರೆ ಈ ರಿಪೋರ್ಟಲ್ಲಿ ಏನ್ ಹೇಳ್ತಾರೆ, ನಮ್ಮನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ನ್ಯಾಯಾಲಯಕ್ಕೆ ಕೇಳಿಬಿಟ್ಟಿದಾರಂತವ್ರು. ಇಂಡಿಯಾ ಟುಡೇ TV channel ಅಲ್ಲಿ ಬರ್ತಾ ಇದೆ, ನಾವು ಅರೆಸ್ಟ್ ಆಗ್ಬಿಟ್ಟಿದೀವಿ, SIT nabbed 5 others. ಹಂಗಿದ್ರೆ ನ್ಯಾಬ್ಡ್ ಅಂತ ಹೇಳಿದ್ರೆ ಅರೆಸ್ಟ್. ನಾನು ಜೈಲಲ್ಲಿ ಇರ್ಬೇಕಾಗಿತ್ತಲ್ಲ ಈಗ.
ನಾನು ನನ್ನ ಜೊತೆಗಿರುವಂಥ 4 ಜನ ಸೌಜನ್ಯ ಹೋರಾಟಗಾರರು ಜೈಲಲ್ಲಿ ಇರಬೇಕಾಗಿತ್ತಲ್ಲ. ಒಂದು ವೇಳೆ ಈ TV ಚಾನಲ್ನ ವರದಿ, ನಾನು ಈ TV channel ಯಾಕೆ ಹೇಳ್ತಾರೆ ಅಂದರೆ ನ್ಯಾಷನಲಿ ರೆಪ್ಯುಟೇಷನ್ ಇರುವಂಥದ್ದು, ಉಳುಕಿದ್ದು ನಮ್ಮ ಕರ್ನಾಟಕದ ಸ್ಥಳೀಯ TV ಚಾನಲ್ಗಳೇನಿದೆ ಅವು ಬಗ್ಗೆ ಮಾತಾಡೋದು ಬೇಡ. ನಾಚಿಕೆ, ಮಾನ, ಮರ್ಯಾದೆ, ಮಾಧ್ಯಮ ಅನ್ನುವಂತಹ ಒಂದು ಆತ್ಮಸಾಕ್ಷಿಯನ್ನೇ ಮರ್ತು ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಎಷ್ಟೇ ಮಾತಾಡಿದರೂ ಉಪಯೋಗ ಇಲ್ಲ, ಅವ್ರಿಗೆ ಯಾವುದು ಅದು ತಟ್ಟೋದು ಕೂಡ ಇಲ್ಲ. ಆದರೆ ಈ ನ್ಯಾಷನಲಿ ರೆಪ್ಯುಟೇಟೆಡ್ ಒಂದು ಚಾನಲ್ ಇರೋದು ನ್ಯಾಬ್ಡ್ ಫೈ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವ್ರಿಗೆ ನಾನು ಕ್ಲಾರಿಫಿಕೇಶನ್ ಕೂಡ ಕೇಳಿದೆ ನಾನು, ಸರ್ ಚಾರ್ಜ್ ಶೀಟ್ ಅಂತ ನೀವು ಹೇಳ್ತಾ ಇದ್ದೀರಿ, ಎಲ್ಲಿದೆ ಚಾರ್ಜ್ ಶೀಟ್, ದಯವಿಟ್ಟು ನನಗೆ ಕೊಡಿ ಅಂತ ಹೇಳಿದ್ರೆ ಕೊಡ್ತಾ ಇಲ್ಲ. ಸೂಕ್ಷ್ಮವಾದಂಥ ವಿಚಾರವನ್ನ ಫಸ್ಟ್ ವಾಯ್ಸ್ ಮುಖಾಂತರ ಜನರ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ಏನು ಅಂತ ಹೇಳಿದರೆ, ಇಲ್ಲಿ ಒಂದು 11 ಪುಟಗಳ ವರದಿಯನ್ನ ಕೆಲವು ಮಾಧ್ಯಮಗಳಿಗೆ ಹರಿಬಿಟ್ಟಿದ್ದಾರೆ. ಅಂದ್ರೆ SIT ವರದಿ ಅಂತ ಹೇಳಿ, SIT ಯಾವತ್ತಿಗೂ ಕೂಡ ಮಾಧ್ಯಮಕ್ಕೆ ವರದಿ ಕೊಡೋದಿಲ್ಲ, ಆ ಸಂಪ್ರದಾಯ ಇಲ್ಲ, ಆ ಪ್ರೊಸೀಜರ್ ಇಲ್ಲ. ಕೆಲವೊಂದಿಷ್ಟು ಯೂಟ್ಯೂಬರ್ಗಳಿಗೆ ಮತ್ತು ಅನೇಕ TV ಚಾನೆಲ್ಗಳಿಗೆ ನೋಡಿ ಇದು SIT ವರದಿ ಅಂತೇಳಿ 11 ಪುಟಗಳದ್ದು ಕಳಿಸ್ಕೊಟ್ಟಿದ್ದಾರೆ. ನನಗೆ ಇದ್ರ ಮೇಲೆ ಸಂಶಯ ಇದೆ, ಇದನ್ನು ಯಾರು ಹರಿಬಿಟ್ರು, ಯಾಕೆ ಹರಿಬಿಟ್ರು, ಅದ್ರ ಬಗ್ಗೆ ತನಿಖೆ ಆಗಲೇಬೇಕು. ಯಾಕಂತ ಹೇಳಿದ್ರೆ ಒಂದು ತನಿಖಾ ಸಂಸ್ಥೆಯ ವರದಿ ಅಂತೇಳಿ ಸುಳ್ಳು ಸುಳ್ಳು ಒಂದು ವರದಿ ಅಂತ ಮಾಡೋದು ಒಂದು ಅತಿ ದೊಡ್ಡದಾದಂಥ ಒಂದು ಅಪರಾಧ. It amounts to a very grievous offence. ಅದ್ರ ಬಗ್ಗೆ ತನಿಖೆ ಆಗಬೇಕಾಗುತ್ತೆ. ಇವರಿಗೆ ಭೂರಹಿತ ಬಡವ ಅಂತ ಹೇಳಿದವರಿಗೆ 4000 ಎಕರೆ ಆಸ್ತಿ ಇರುವಂಥವ್ರು ಭೂರಹಿತ ಬಡವ ಅಂತ ಹೇಳಿ 7 ಎಕರೆ 59 ಸೆಂಟ್ಸ್ ಕಬಳಿಸಿದವರಿಗೆ ಈ ಥರ ಕೃತ್ಯ ಮಾಡೋದು ಏನೋ ಹೊಸದಲ್ಲ. ಇಂಡಿಯಾ ಟುಡೇಯಲ್ಲಿ ಬರ್ತದೆ ವೆಬ್ ಪೇಜಲ್ಲಿ, ಅದಾದ ನಂತರ ಕರ್ನಾಟಕದ ಆಲ್ಮೋಸ್ಟ್ ಎಲ್ಲ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಅರೆಸ್ಟ್ ಆಗ್ತಾ ಇದ್ದಾರೆ. ಷಡ್ಯಂತ್ರ, ಆಮೇಲೆ ದುಡ್ಡಿನ ವಹಿವಾಟು ನಡೆದಿದೆ, ಎಲ್ಲ ಹೇಳ್ತಾ ಬರ್ತಾ ಇದ್ದಾರೆ. ಆನಂತರ ಆರೋಪಿಗಳು 1 2 3 4 5 ಇವರೇ. ಇನ್ವೆಸ್ಟಿಗೇಷನ್ ಈ TV ಚಾನಲ್ನೇ ಅವರೇ ಮಾಡಿದ್ರು, ಚಾರ್ಜ್ ಶೀಟು ಇವರೇ ಕೊಟ್ಟರು, ಅಕ್ಯೂಸ್ಡ್ ನಂಬರ್ 1 2 3 4 5 ಅಂತ ಇವರೇ ಹೇಳಿದ್ರು. ಧರ್ಮಸ್ಥಳದವರಿಗೆ, ಧರ್ಮಸ್ಥಳಕ್ಕಲ್ಲ, ಧರ್ಮಸ್ಥಳ ಒಂದು ಪವಿತ್ರ ಕ್ಷೇತ್ರ, ಪ್ರಭಾವಿಗಳಿಗೆ ಕ್ಲೀನ್ ಚಿಟ್ ಕೂಡ ಕೊಟ್ಬಿಟ್ರಂತೆ SIT ಅವರು. SITಗೆ ಯಾವುದೇ ರೀತಿಯಾದಂಥ ಮ್ಯಾಜಿಸ್ಟೇರಿಯಲ್ ಪವರ್ಸ್ ಇಲ್ಲ, ನ್ಯಾಯಾಧೀಶರ ಅಧಿಕಾರ SIT ಯಾವುದೇ ತನಿಖಾ ಸಂಸ್ಥೆಗೆ ಇರುವುದಿಲ್ಲ, ಇದು ಎಲ್ಲರ ಗಮನಕ್ಕಿರಲಿ. ಆದರೆ ಇವರೇ ಕ್ಲೀನ್ ಚಿಟ್ ಕೊಟ್ಬಿಟ್ರು.
ಇಲ್ಲಿ ಕ್ಲೀನ್ ಚಿಟ್ ಕೊಡ್ತಾರೆ TV ಚಾನಲ್ನಲ್ಲಿ, ಅಲ್ಲಿ ಪ್ರಭಾವಿಗಳು ಸಿದ್ದರಾಮಯ್ಯನವ್ರ ಜೊತೆಗೆ ಕುತ್ಕೋತಾರೆ ಸ್ಟೇಜಲ್ಲಿ. ಬೆಳಗಾವಿಯಲ್ಲಿ ಅಧಿವೇಶನದಿಂದ ಆಚೆಗೆ ಬೆಳಗಾವಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಇಬ್ಬರು ಕೂಡ ಬ್ರದರ್ಸ್, ಪ್ರಭಾವಿ ಬ್ರದರ್ಸ್, ಡ್ರಾಮಾಧಿಕಾರಿಗಳ ಬ್ರದರ್ಸ್, ಜೈನ್ ಬ್ರದರ್ಸ್ ಇಬ್ಬರು ಕೂತ್ಕೊಂಡು ಫೋಟೋ ತೆಗೆಸ್ಕೊಂಡು ಅವ್ರು ಸಿದ್ದರಾಮಯ್ಯರ ಜೊತೆಗೆ ಕೈ ಕುಲುಕಿಸಿ ಮಾತಾಡ್ತಾ ಇರುವಂಥ ಫೋಟೋಗಳನ್ನು ಎಲ್ಲ ಕಡೆನೂ ಕೂಡ ರಿಲೀಸ್ ಮಾಡ್ತಾರೆ. ಇದೆಲ್ಲ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆಗೆವರೆಗೆ. ಅಧಿವೇಶನ ಸ್ಟಾರ್ಟ್ ಆಗಿ ಎರಡನೇ ದಿನಕ್ಕೇ, ಅಂದರೆ ಒಂದು ಟೂಲ್ ಕಿಟ್, ಒಂದು ಪ್ರೀ ಪ್ರೋಗ್ರಾಮ್ಡ್ ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ಯಾವ ಥರ ಇರ್ತದಲ್ಲ ಆ ರೀತಿ ರನ್ ಆಗ್ತಾ ಹೋಗ್ತದೆ. ಕಳೆದ ಅಧಿವೇಶನದಲ್ಲಿನೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿಯವರು ಸಿದ್ದರಾಮಯ್ಯನವ್ರಿಗೆ ಬೈದರು, ನಿನ್ನೆನೇ ಬೈದರು ಅಂಥೇಳಿ ಪ್ರಜ್ಞಾವಂತ ಶಾಸಕ ಅಂತ ತಿಳ್ಕೊಂಡಂತಹ ಢೊಂಗಿ ಶಾಸಕರಾಗಿ ಬದಲಾದಂತಹ ಮಾನ್ಯ ಸುರೇಶ್ ಕುಮಾರ್ ಅವರು, ಆ ನಂತರ 3 ಅಕ್ಷರದ ಜ್ಞಾನ ಇಲ್ಲದಂತಹ ಅತ್ಯಾಚಾರಿಗಳ ಆಪ್ತ ಮಿತ್ರರಾದಂತಹ ಆರ್ ಅಶೋಕ್ ಅವರು ಬಹಳ ದೊಡ್ಡದಾಗಿ ಕೂಗೆಬ್ಬಿಸ್ತಾರೆ ಕಳೆದ ಅಧಿವೇಶನದಲ್ಲಿ. DK Shivakumar ಅವರು ಹೇಳ್ತಾರೆ, ಎದರ ಆಧಾರದ ಮೇಲೆ? ಒಂದು ಫೇಕ್ ವಿಡಿಯೋ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತಾಡಿದ್ರು ಅಂತ ಒಂದು ಫೇಕ್ ವಿಡಿಯೋನ ಮುಂದಿಟ್ಕೊಂಡು ಕಳೆದ ಅಧಿವೇಶನದಲ್ಲಿ ಒಂದು ದೊಡ್ಡ ಮಟ್ಟದ ಅಪಪ್ರಚಾರವನ್ನು ಎಬ್ಬಿಸಿದ್ರು. ಅಂದ್ರೆ ಇದರ ಹಿಂದೆ ಒಂದು ಬಹಳ ದೊಡ್ಡ ಮಟ್ಟದ ಹುನ್ನಾರ ನಡೆದಿದೆ. ನೋಡಿ, ಅಧಿವೇಶನದಲ್ಲಿ ಏನಾದರೂ ಚರ್ಚೆ ಆಗಬೇಕು, ವರದಿ ಏನಾದರೂ ಕೊಟ್ಟಿದ್ರೆ, ಆ ಚಾರ್ಜ್ ಶೀಟ್ ಕೊಟ್ಟಿದ್ರೆ, ಇಷ್ಟೊಂದು ಜನ ಶಾಸಕರಿದಾರಲ್ಲ, 224 ಜನ ಶಾಸಕರಿದಾರಲ್ಲ, ಹರೀಶ್ ಪೂಂಜಾ ಅವರೇ ಇದ್ದಾರಲ್ಲ ಶಾಸಕರು, ಅವರೊಂದು ಕ್ವಶನ್ ಕೇಳಿ, ಸ್ಟಾರ್ ಮಾರ್ಕ್ ಒಂದು ಕ್ವಶನ್ ಕೇಳಿ, ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದಾರಾ ಅಥವಾ ಸರ್ಕಾರಕ್ಕೆ ಏನಾದರೂ ವರದಿ ಸಲ್ಲಿಸಿದಾರ? ಮಾಡಲಿ. ವಿಧಾನಸೌಧದಲ್ಲಿ ಚರ್ಚೆ ಮಾಡೋದನ್ನು ಬಿಟ್ಟು ಕಾರಿಡಾರಲ್ಲಿ ಮಾತಾಡ್ತಾ ಇದ್ದಾರೆ. ಇದರ ಅರ್ಥ ಏನು? ಒಂದು ಪ್ರೊಪಗಂಡ ಸೃಷ್ಟಿ ಮಾಡಬೇಕು, ಲೀಡರ್ಗಳ ಮಾತಾಡ್ಸೋದು. ವಿಜೇಂದ್ರ ಅವರು ಮಾತಾಡಿದರು, ಹಣೆ ಬರ. ಈ DK Shivakumar ಅವರು ಇರ್ಬೋದು, ಆರ್ ಅಶೋಕ್ ಅವರು ಇರ್ಬೋದು, ಇವರು ವಿಜೇಂದ್ರ ಇರ್ಬೋದು, ಅವ್ರ ಹೆಸರು ಯಾಕೆ ತಗೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಮಾತಾಡಿದ್ದಾರೆ. ಅಧಿವೇಶನಕ್ಕೆ ಏನಾದರೂ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರಾ ಇಲ್ಲ ಅನ್ನುವಂಥ ಒಂದು ಪ್ರಜ್ಞೆ ಬೇಡ ಅವ್ರಿಗೆ, ಕೇಳೋಕ್ಕಾಗಲ್ವ ಅವ್ರಿಗೆ? ಒಂದು ಸೈಟ್ ತಗೋಬೇಕಂತ ಹೇಳಿದ್ರೆ 4 ಜನ ಅಡ್ವೊಕೇಟದ್ದು ಒಪಿನಿಯನ್ ತಗೊಳ್ಳೋರು 4000 ಪೇಜಿಂದ ವರದಿ ಕೊಟ್ಟಿದ್ದಾರೆ, ರಿಪೋರ್ಟ್ ಕೊಟ್ಟಿದ್ದಾರೆ ಅಂದ ತಕ್ಷಣ ಒಂದು ಲೀಗಲ್ ಒಪಿನಿಯನ್ ತಗೊಳಕ್ಕಾಗಲ್ವ ಅವ್ರಿಗೆ? ಸರ್ಕಾರದ್ದನೇ ಇರ್ತಾರಲ್ರಿ, ಅದೇ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಇದೆ, ಸರ್ಕಾರಿ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟದ್ದು SPP ಇರ್ತಾರಲ್ಲ, ಅವ್ರದ್ದು ಒಪಿನಿಯನ್ ತಗೋಬೋದಾಗಿತ್ತಲ್ಲ, ಅವ್ರು ಕೇಳ್ಬೋದಾಗಿತ್ತಲ್ಲ. ಕೊಟ್ಟಿದ್ದಾರೆ ಸರ್ಕಾರಕ್ಕೆ ಏನಾದರೂ ವರದಿ? ಇಲ್ಲ. ಒಂದು ಸಣ್ಣ ತುಣುಕು ಕೂಡ ನಿನ್ನೆವರೆಗೂ ಕೊಟ್ಟಿಲ್ಲ, ಇವತ್ತೇನೋ ನನಗೆ ಗೊತ್ತಿಲ್ಲ. ನಾನು ನೋಡಿ ಏನಾಗಿದೆ ಅದಿಷ್ಟೇ ನನಗೆ ಮಾಹಿತಿ. ನಿನ್ನೆವರೆಗೆ ಯಾವುದು ಕೊಟ್ಟಿಲ್ಲ. ಇವತ್ತಿನ ಏನಾದರೂ ಕೊಟ್ಟಿದ್ದಾರಾ? ಅಧಿಕೃತವಾಗಿ ಅದನ್ನು ಹೋಮ್ ಮಿನಿಸ್ಟರ್ ಹೇಳಬೇಕಲ್ವಾ, CM ಹೇಳಬೇಕಲ್ವಾ? CM ಹೇಳಿದರು ನಾನು ಚಾರ್ಜ್ ಶೀಟ್ ನೋಡೇ ಇಲ್ಲ ಅಂತ ಹೇಳಿದ್ರು. Very simple. ಯಾಕಂತ ಹೇಳಿದ್ರೆ ಅವು ಪ್ರಜ್ಞಾವಂತಿಕೆ ಇರುವಂಥವ್ರು, ಅವರು ಸಾಕಷ್ಟು ಅನುಭವ ಇರೋರು. ಅನುಭವ ಇದ್ದಂಥ ರಾಜಕಾರಣಿ, ಇಲ್ಲದೆ ಇರುವಂಥ ರಾಜಕಾರಣಿಗಳ ನಡುವೆ ವ್ಯತ್ಯಾಸ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಆರ್ ಅಶೋಕ್ ಅವರು ಸ್ವಾಗತನೂ ಮಾಡಿಬಿಟ್ರು. ಚಾರ್ಜ್ ಶೀಟ್ ಅಂದ್ಕೊಳ್ಳೆ ನಾವು ಅದನ್ನು ಸ್ವಾಗತ ಮಾಡ್ತೀವಿ. SITನೇ ಹೇಳಿದ್ದಾರೆ ಒಬ್ಬರಿಗೆ, ಒಬ್ಬ ಪತ್ರಕರ್ತರಿಗೆ ಕೇಳಿದಾಗ ಹೇಳಿದ್ದಾರೆ, it's a fake news ಅಂತ SIT ಅವರು ಹೇಳಿದ್ದಾರೆ. ಅವ್ರ ಮೇಲೆ ಆಕ್ಷನ್ ತಗೋಬೇಕು. ನಾವು ಹೇಳೋದು SIT ಅವರು ಕೂಡ ಸುಮ್ಮನೆ ಇರಬಾರ್ದು, ಸರ್ಕಾರನೂ ಕೂಡ ಪೊಲೀಸ್ ಇಲಾಖೆ ಸುಮ್ಮನೆ ಇರಬಾರ್ದು. ಈ ಥರ ಸುಳ್ಳು ಸುದ್ದಿ ಹಬ್ಸೋರ ವಿರುದ್ಧ ಕ್ರಮ ಕೈಗೊಳ್ಳಬೇಕು.